ಹಾಂ ಹಾಂ ಹಾಂ. ಇಲ್ಲ ಇಲ್ಲ ಇಲ್ಲ. ಹ್ಞೂ, ಬೋಂಡ ಬೋಂಡ ಒಂದೊಂದು ಬೋಂಡ. ಇಲ್ಲೇ ಸ್ಕೂಲ್ ಇದೆ, ಇಲ್ಲೇ ಹೋಟ್ಲಿದೆ. ಸೊ ನಾವೆಲ್ಲ ತಿಂಡಿ ಆಯಿತು, ಟೀ ಸಂಬಂಧ ವೇಟಿಂಗು. ನಮ್ಮ ಹುಡುಗರು ಅಲ್ಲಿ ಮಟ್ಟ ಫೋಟೋ ಶೂಟ್ ನಡ್ಸ್ಯಾರ.
ನೋಡಿ, ಬೆಳಗಿನ ಎನ್ವಿರಾನ್ಮೆಂಟ್ ಹಿಂಗೈತಿ ನಮ್ಮ ರೂಮ್ ಆಪೋಸಿಟ್ಟು. ಇದು ನೋಡೋಕೆ ನಾವು 6:30ಗೆ ಎದ್ವಿ. ಆಸಮ್.
ಶುಭೋದಯ, ಗುಡ್ ಮಾರ್ನಿಂಗ್. ಹೆಂಗದ್ರಿ, ಆರಾಮಲ್ರಿ? ಓಕೆ, ಸೊ ನೋಡಿ ಫಸ್ಟ್ ಮತ್ತೆ ಜಾಕ ಪ್ಲಕ ಮಾಡಿ ರೆಡಿ ಆಗಿವಿ. ಸೊ ಇಲ್ಲೊಂದು ಬ್ರೇಕ್ಫಾಸ್ಟ್ ಮಾಡಿ ಈ ಜಾಗ ಬಿಡಬೇಕು. ಇಲ್ಲಿ ಬಿಟ್ಟ ಮೇಲೆ ಟೇಕಡೆ ಅಂತ ಒಂದು ಜಾಗ ಐತಿ, ಅಲ್ಲಿಗೆ ಹೊಂಟಿವಿ. ಓಕೆ, ಸೊ ಇಲ್ಲಿ ನೋಡೋಣ ಬ್ರೇಕ್ಫಾಸ್ಟ್ ಹೆಂಗಿರುತ್ತೆ. ಚಲೋ ಇದ್ರೆ ಜಾಸ್ತಿ ಅಂದ್ರೆ ಆಯ್ತು, ಇರ್ಲಿಕ್ಕಂದ್ರೆ ಚಿಕ್ಕಮನೂರು ಅಂತ ಒಂದು ಊರು ಐತಿ, ಅಲ್ಲೇ ಅಲ್ಟಿಮೇಟ್ ತಮಿಳ್ ಸ್ಟೈಲು ನಾಷ್ಟ ಸಿಗುತ್ತೆ. ಇಲ್ಲ ನಮ್ಗೆ ಸಾಕಾಗ್ಬಿಟ್ಟದ, ಅದೇ ನೀರು ಸಾಂಬಾರು, ನೀರು ಚಟ್ನಿ, ಅದೇ ಇಡ್ಲಿ ತಿಂದು ತಿಂದು. ನೋಡೋಣ ಇಲ್ಲೇನೋ ಸ್ವಲ್ಪ ತಿನ್ನೋಣ, ಅದು ಭಾಳ ಹಸ್ವಾಗ್ಬಿಟ್ಟದ. ಸೊ ರಾತ್ರಿ ನಾವು ಇಡ್ಲಿ ಆರ್ಡ್ರ್ ಮಾಡಿದ್ವಿ, ಅದೇನಾಗ್ಬಿಟ್ಟದ ಅಜ್ಜಿ ಬೇರೆ ಬಂದ್ರೆ ಅಂತ ಕೊಟ್ಬಿಟ್ಟಾಳ, ನಮಗೆ ಮೂರು ಮೂರು ಇಡ್ಲಿ ಆಟ ಇಟ್ಟಿದ್ಲು. ಸೊ ಹಂಗಾಗಿ ನಮ್ಗೆ ಅಷ್ಟು ಹೊಟ್ಟೆ ತುಂಬಿಲ್ಲ. ಹಿಂಗಾಗಿ ಸ್ವಲ್ಪ ಊಟ ಮಾಡ್ತೀವಿ. ಊಟ ಅಂದ್ರೆ ಬ್ರೇಕ್ಫಾಸ್ಟ್ ಮಾಡ್ತೀವಿ, ಒಂದು 2-3 ಇಡ್ಲಿ ತಿಂತೀವಿ. ಆದ್ರೆ ಚಿಕ್ಕಮನೂರು ಅಲ್ಲಿ ತಿಂತೀವಿ. ಇಲ್ಲ ಇಲ್ಲಿ ಚಲೋ ಇದ್ದಿದ್ರೆ ಇಲ್ಲೇ ಮಾಡಮಂತ. ಓಕೆ, ನಡ್ರಿ ಹೋಮ್ ನಡ್ರಿ ನಡ್ರಿ. ಬೈಸಬಲ್ ಸೆಂಟ್ರಿ ಜಕಾಸ್. ಸೊ ಇದು ಮುಂಜಾನೆದು ಎಲ್ಲ ಹಾಕಿರ್ತೀನಿ ನಿಮಗೆ, ಭಾಳ ವಿಡಿಯೋ ಮಾಡೀನಿ 6:30ಗೆ ಎದ್ದು. ಸೊ ಅದಕ್ಕೆ ಇರಲಿ ಅಂತ ತೊಗೊಂಬಿಟ್ರಿ ಒಂದು ಸ್ಯಾಂಪಲ್ಲು. ಈಗ ಹೆಂಗೆ ಕಾಣುತ್ತಾ, ನಿನ್ನೆ ನಾವು ಒಂದು 10ಕ್ಕೆ ವೀಡಿಯೋ ಮಾಡಿದ್ವಲ್ಲ, ಸೊ ಈಗ ನಾವೊಂದು 8, 8:30 ಆಗಿದೆ. ಈಗ ಹೆಂಗೆ ಕಾಣುತ್ತೆ ನೋಡ್ರಿ ಅಷ್ಟೆ.
ಇಲ್ಲೆಲ್ಲ ನೋಡ್ರಿ, ಸೊ ಮಕ್ಕಳೆಲ್ಲ ಆಡೋಕ್ಕೆ ಜಾಗ ಐತಿ. ಇದು ಗೌರ್ಮೆಂಟ್ ಹೋಟೆಲು, ಪಂಚಾಯತಿ ಅಲ್ಲ, ಪಂಚಾಯತಿ ಹೋಟೆಲು. ಅವರು ಬಾಡಿಗೆ ಕೊಡ್ತಾರೆ. ಓಕೆ, it's very difficult. ಅವ್ರ ನಂಬರೆಲ್ಲ ಡಿಸ್ಪ್ಲೇ ಮಾಡಿರ್ತೀವಿ, ಬರಂಗಿದ್ರೆ ಬರ್ರಿ. ರೂಮೆಲ್ಲ ಸಾಧಾರಣ ಅದಾವೆ, ಬಟ್ ವ್ಯೂ ಭಾಳ ಚಂದ ಐತಿ. ಎಲ್ಲ ಸುತ್ತಮುತ್ತನೂ ರೆಸಾರ್ಟ್ಗಳದಾವು, ಹೋಮ್ ಸ್ಟೇಗಳದಾವು. ಯಾರೊಬ್ರು ಸಿಕ್ಕಿದ್ರು ಅವ್ರ ರೆಸಾರ್ಟ್ನಾಗ, ಅವ್ರಿಗೆ 5 ಜನ ಇದ್ರಂತ 3000 ಅಷ್ಟೇ ಚಾರ್ಜ್ ಮಾಡ್ಯಾರ. ಗುಡ್, ಒಳ್ಳೆ ಡೀಲಲ್ಲ. ನಮ್ದು ಇದು 1200 ರೂಪಾಯಿ ಒಂದು ರೂಮಿಗೆ. ಓಕೆ, ಸೊ ನೋಡ್ಬೇಕಾದ್ರೆ ಲೊಕೇಶನ್ ನೋಡಿರಿ, ನಾವು ಈ ಲೊಕೇಶನ್ ಸಂಬಂಧ ಇಲ್ಲಿದ್ವಿ ಅಷ್ಟೇ, ಮತ್ತು ಬೇರೆ ಏನಿಲ್ಲ. ಯಾಕಂದ್ರೆ ಮುಂಜಾನೆ ಎದ್ಕೊಂಡು ಚಂದ ನೋಡ್ಬೇಕು. ರಾತ್ರಿ ಎಲ್ಲ ಎಲ್ಲಿ 8-8:30 ತನಕ ಇಲ್ಲೇ ಹೊರಗೆ ಕುಂತಿದ್ವಿ ನಾವು. ಆಮೇಲೆ ಕಾಡಹಂದಿ ನೋಡಿದ್ವಿ, ಯಾರೊಬ್ಬ ಟಾರ್ಚ್ ಹಾಕಿದ ಅಲ್ಲೇ ಕಾಡೆಮ್ಮಿತ್ತಂತ ಅದು ಹೇಳ್ದ. ನೈಸ್ ಯಾ. ಓಕೆ, ಬರ್ರಿ ಹೋಗಮಂತ. ಏ, are you guys ready for the next trip?
Yes.
ಶಂಕರಣ್ಣಕ್ಕ S ಅನ್ನವಲ್ಲ.
ನಿನ್ನೆ ನಾನು ಫಸ್ಟ್ ಹೆಸರು ಇಲ್ಲಿ.
ಹಾಂ ನೋಡ್ರಿ, ಫಸ್ಟ್ ಶಂಕರಣ್ಣರ ಎಸ್ ಅಂದ್ರ ಅಂತ. ಓಕೆ, ಹಂಗೇನಿಲ್ಲ, ನಿಮ್ಮ ತಪ್ಪು ತಿಳ್ಕೊಬೇಡ್ರಿ. ಅವ್ರು ರಾತ್ರಿ ಅಂತ ಇಂಥ ಏನು ಕುಡ್ದಿಲ್ಲ ಅವರು, ಭಾಳ ಗುಡ್ ಬಾಯ್ ಅದಾರ, very good ಬಾಯ್.
You are not selling your mosque?
ಸ್ವಲ್ಪ ಅಲ್ಲ, ಭಾಳ ಗುಡ್ ಬಾಯ್. ನೋಡ್ರಿ ಹೊರಗೆ ಬಂದವನ.
This one, right?
O my god, ಇದೇ ನೋಡ್ರಿ ಇಲ್ಲಿ ಮೇಘಮಲೈ ಬಂದ್ರೆ ಬರೀ ಟೀ ಎಸ್ಟೇಟ್ಗಳು.
Rescue sir.
ಇದೇ ಮಜಾ, ಬೇರೆ ಏನಿಲ್ಲ, ಇದೇ ಮಜಾ ಬರುತ್ತೆ. ಅಡ್ವಾಂಟೇಜ್ ಇನ್ನೊಂದು ಏನಂದ್ರೆ ನೆಟ್ವರ್ಕ್ ಇರಲ್ಲ. ಜಿಯೋ ಮತ್ತು BSNL network ಸಿಗುತ್ತೆ. ಅದು ಇರ್ಲಾದವ್ರು ಆರಾಮ್ಸೆ ಏನು ಫೋನ್ ಕಾಲ್ ಇಲ್ಲ, ಏನಿಲ್ಲ, ಕಿರಿಕಿರಿ ಇಲ್ಲ,
Jio ಅಲ್ಲೋದ್ರೆ ಸಿಗುತ್ತೆ.
You are
ಆರಾಮಾಗಿರ್ಬೋದು ಅಷ್ಟೇ.
You are also Jio, no? Only Jio or Jio Airtel?
ನೋಡಿಲ್ಲ ನೋಡಿ, ಯಾವುದೋ ಟವರ್ ಐತಿ. ನಮ್ಮದು ಏರ್ಟೆಲ್ ಅಂತೂ ಒಂದು ಕಡೆನೂ ಬರೋವಲ್ದು. ನೋಡ್ರಿ, ಈ ಹೋಟೆಲ್ ಭಾಳ ಫೇಮಸ್ ಅಂತ ರೀ. ಇದು ಲೇಕ್ನ್ಯಾಗ ಇರುತ್ತೆ, ಲೇಕ್ ದಂಡಿಗೆ ಬರುತ್ತೆ ಇದನ್ನು. ಇದು ಭಾಳ ಫೇಮಸ್ ಅಂತ. ನೋಡೋಣ, ಏನಾರ ಇಂಟ್ರೆಸ್ಟಿಂಗ್ ನಾಷ್ಟ ಪಾಷ್ಟ ಇರ್ತದೆ ನಮ್ಮಂತ. ಹೆಸರಂತೂ ಗೊತ್ತಾಗವಲ್ದು. ಓಕೆ, ಎಲ್ಲಿ ಸಿ ಎಂಟ್ರಿಯಲ್ಲಿ ಅದರ? ಹಾಂ, ಚಲೋ ಸರ್, ಜಾತಿ ಅಂದರ್. Sir, banana leaves are good, so maybe breakfast will be good. ಹಾಂ,
உட்காந்து
ये पत्ता नहीं है ना?
ஆமா.
வெயில் வெயில் காயிறாரு, பனி சேரலையா?
ஆமா ஆமா, இல்ல வந்து நீ இறங்குன.
இன்னும் ஒரு குளிரும்ல.
பீடி வேணுமா மச்சான்? சீரட்டு.
ಅಣ್ಣ, ಇದು ಇಲ್ಲೇ ಹಾಕ್ಲಾ?
இடத்த மாத்திக்கணுமா?
சீரட்டு தான்.
ಇದು ಇಲ್ಲೇ ಹಾಕ್ಲಾ
ஆ,
ಸರ್? రెండు రెండు.
இப்ப சொல்லுங்க உடனே.
இப்போ சொல்ல முடியாதா?
இப்ப சொல்லுங்க.
போட்டோ எடுத்துக்கிறேன். வீடியோ போட்டோ எடுத்துக்கிறேன். போட்டோ எடுத்து காமிச்சிடலாம்ல.
Thank you sir. ಅಣ್ಣ, ವಡ ಇರ್ಕಾ?
சீப்பு
ವಡ ಬೋಂಡ. ಹಾಂ, ಬೋಂಡ ಬೋಂಡ ಬೋಂಡ.
போண்டா போண்டா.
ಹಾಂ,
உள்ள பிஸியா?
ம்.
ரமேஷ் வந்தா நைட்டு
ஆ, நேற்று போனாப்ல, கீழே போனாப்ல வீட்டுக்கு.
ಸರಿ ರೈಟ್. ಹಾಂ
ஆ ஆ, வரசலி வரசலிமா.
ಚಾ ಸರ್, ಮೊಟ್ಟ ಸಾಂಬಾರೇ ನೋಡಿ, ಗಟ್ಟಿಯಾದ ಸಾಂಬಾರಿದೆ.
இருப்பாப்ல.
ಚಟ್ನಿ
ಇರುಕಪ್ಪ, ಎಲ್ಲ ಇರುಕಾ? ಹಾಂ, ವೇಟ್ ಪಣ್ರ.
ನಾವು ತಣ್ಣಿ ಹೊಂಡಿದ್ದ கொஞ்சம் சூடு ஏற்றணும் மார்க்கெட்.
ಹಾಂ ಹಾಂ, ಅಣ್ಣ, ಇದು ಸ್ಪೈಸಿ ಚಟ್ನಿಯಾ?
தக்காளி சட்னி.
ಹಾಂ ಹಾಂ ಹಾಂ, ಇಲ್ಲ ಇಲ್ಲ ಇಲ್ಲ. ಹ್ಞೂ, ಬೋಂಡ ಬೋಂಡ ಒಂದೊಂದು ಬೋಂಡ. ಆನಿಯನ್ ಬೋಂಡವಾ?
ஆமாம் சார்.
ಹಾಂ ಹ್ಞೂ, ನೋಡಿ, ಸೂಪರ್ ಡೂಪರ್, ಖುಷಿ ಆಗುತ್ತೆ, ಚೆನ್ನಾಗಿದೆ ಅಲ್ಲ ಸರ್?
8 மணிக்கு.
ನೋಡಿ ಬಜ್ಜಿ
என்னன்னு தெரியல, 30 ரூபா வந்துருக்கு. ஆனால் ஊரில் இல்லை.
ಎಲ್ಲೋ ಕಲರ್ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ ಅರ್ಶಿನ ಗಿರ್ಶಿನ.
மெசேஜ் இல்லை, அவங்க மாமியார்ட்ட இருக்கு செல்லு.
ಕೆಂಪು ಖಾರ, ಕೆಂಪು ಚಟ್ನಿ.
அவங்க செல்லுல வந்துருக்கு மெசேஜ். அவங்ககிட்ட ஃபோன் பண்ணி கேட்டு தான் இப்போ உங்கள்கிட்ட வந்து போட்டு விட சொல்கிறேன்.
ಹ್ಞೂ,
லேட்டஸ்ட் ಬೆಳಕು.
ಬೇಡ ಬೇಡ ಬೇಡ.
பார்த்து
ನೈಸ್, ಚೆನ್ನಾಗಿರುವ ಇಡ್ಲಿ ಚಟ್ನಿ ಎಲ್ಲ ಫ್ರೆಶ್ ಎಲ್ಲ ಅದ.
ಹ್ಞೂ, ಚೆನ್ನಾಗಿದೆ.
ನಮ್ಗೆ ಅದೇ ನೀರು ಚಟ್ನಿ, ನೀರು ಸಾರು ತಿಂದು ಸಾಕಾಗ್ಬಿಡುತ್ತೆ ಅಲ್ಲಿ. Is nice.
என்னடா இங்கடா
Idli, bonda, chutney
இந்தா.
ಸಾಕಾಗಿದೆ. ಬ್ರೇಕ್ಫಾಸ್ಟ್ ಸ್ಟಾರ್ಟು ಮಾರ್ನಿಂಗ್ ಎಷ್ಟು ಗಂಟೆ ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಆಯಿತು?
Morning 8 o'clock.
8 o'clock.
8 o'clock.
Night dinner order ಬಣ್ಣ ಏನೇನು ಸಿಗುತ್ತೆ ಐಟಮ್ಸ್?
Night dinner order மட்டும். ஆர்டர் சப்பாத்தி, chapati, idli, dosa.
ಹಾಂ, Idli dosa. Non veg?
Non veg chicken meal.
Chicken meal ಇರುತ್ತಾ? ಹಾಂ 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 ಹಾಂ. ಸರ್, ಕೇಸೆ ಖಾನ ಹೆಂಗಿದೆ?
ಹ್ಮ್, ಬಡಿಯ.
ಹೆಂಗಿದೆ ಊಟ? ಇಡ್ಲಿ ಹೇಗಿದೆ?
நல்லா இருக்க.
ಚೆನ್ನಾಗಿದೆ.
ಚೆನ್ನಾಗಿದೆ.
ಸಂಕ್ರಮಣ ಹೆಂಗಿದೆ ಊಟ?
ಮಸ್ತ್ ಐತೆ, ಟೇಸ್ಟ್ ಸೂಪರ್. ಇಡ್ಲಿ.
ಖುಷಿಯಾದ ದೋಸ್ತ, ಸಾಕು.
சொன்னாலே போராட்டம் தான். பலாப்பழம் கொடுத்துட்டு இருக்கான்.
எங்க கிடைச்சா உங்களுக்கு?
எங்க
ಚೆನ್ನಾಗಿತ್ತು ಅವ್ರಿಗೆ ಅನ್ನ ದೋತ ಸುಖಿ ಬಾವ ಏನೋ ಮಾತಾಡ್ತಾವ್ರೆ
தோலை கூட பார்க்கல, எனக்குன்னு ஃபோன் பண்ணி சொன்னான்.
என்கிட்ட ரெண்டாவது தான் சொன்னேன்.
யார் அந்த வீரமணியா?
என்ன ரெண்டாவது சொன்னேன், ரவி நட்டு வீரமட்டு இது பலாப்பழம் கொடுத்துட்டேன் உனக்கு.
வீரமணி கொடுத்து விட்டேன் அப்படின்னு சொன்னாப்ல. வாங்கிட்டு.
ನೋಡಿ. ಸೊ ನಾವೇ ಇಲ್ಲಿ ಎತ್ತಿ ಹಾಕ್ಬೇಕು, ಇದೊಂದು ವಿಶೇಷ ಗುರು. ಚಿಕ್ಕ ಹೋಟ್ಲು ಇಲ್ಲಿ, ದೊಡ್ಡ ಹೋಟ್ಲು ಇಲ್ಲಿ ನಾವು ಇಟ್ಬೇಕು. ಇಲ್ಲಿ ನೋಡಿ, ಕೋಳಿ ಎಲ್ಲ ಅವ್ರು ಇಟ್ಟಿದ್ದಾರೆ. ಅಂದರೆ ಬಂದ ಗ್ರಾಹಕರಿಗೆ ಮಾಡಿ ಮಾಡಿ ಹಾಗಾಗಿ ಅವರೇ ಕಟ್ ಮಾಡಿಬಿಟ್ಟು ಪ್ರಿಪೇರ್ ಮಾಡ್ತಾರೆ ನೋಡಿ. ಬಹುಶಃ ಇದೇ ಹೋಟ್ಲು.
ಇದೇ ವ್ಯೂ ಚೆನ್ನಾಗಿದೆ ಅಲ್ಲ? ಸೂಪರಾಗಿತ್ತು ಬ್ರೇಕ್ಫಾಸ್ಟು. ಇವಾಗ ಟೀ ಕುಡ್ದು ಆಮೇಲೆ ಈ ವಿಡಿಯೋನ ಮುಗಿಸೋಣ. ಪ್ರಾಬ್ಲಮ್ ಅಂದರೆ ಇಲ್ಲಿ ಬಂದರೆ ATM ಗಿಟಿಎಮ್ ಇದೆಲ್ಲ ಬರೀ ಕ್ಯಾಶಲ್ಲಿ ನಡೆಯೋದು. ಯಾಕಂದರೆ UPI ಎಲ್ಲ ನಡೆಯಲ್ಲ, because network ಇರಲ್ಲ. ಸೊ ಅದಕ್ಕೆ ಇಲ್ಲಿ ATM cash facility ಇದೆ ಈ ಹೋಟ್ಲಲ್ಲಿ. ಸೊ ನೀವು ಬಂದರೆ ಕಾಸನ್ನು ವಿತ್ಡ್ರಾ ಮಾಡ್ಬೋದು, ಆಮೇಲೆ ತಿಂಡಿನ ತಿನ್ಬೋದು. ಈ ನಂಬರ್ ಇದೆ ನೋಡಿ, ನಂಬರ್ನ ನೋಟ್ ಡೌನ್ ಮಾಡ್ಕೊಳ್ಳಿ, 9442748801. ಓಕೆ, ಸಾಕಾಗಿದೆ ನೋಡಿ. ಇದು ಆಪೋಸಿಟ್ ಒಂದು ಸ್ಕೂಲ್ ಬೇರೆ ಇದೆ ನೋಡಿ. Nice, super. ಹಿಂಗೆ ಕೂತಿದ್ದೀವಿ ಏನು ರೀ ಯಜಮಾನ್ರೆ, ಹಿಂಗೆ ಕೂತಿದ್ದೀರಾ? ಹೆಂಗಿತ್ತು ನಾಷ್ಟ?
ಸೂಪರ್ ಆಯ್ತು.
ಜಬರ್ದಸ್ತ್, ಸಖತ್ ಹಾಟ್ ಮಗ.
ಸಖತ್ ಹಾಟ್ ಮಗ.
ಹೆಂಗಿತ್ತು ಗುರು ನಾಷ್ಟ?
ಸೂಪರ್ ಆಯ್ತು.
ಸಖತ್ತಾಗಿತ್ತಲ್ಲ? ಅದು ಹೆಂಗಂದ್ರೆ ನಮಗದು ನೀರು ಚಟ್ನಿ ನೀರು ಸಾಂಬಾರು ತಿಂದು ತಿಂದು ಸಾಕಾಗ್ಬಿಟ್ಟಿತ್ತು ಅಲ್ಲೊಂದು ಹೋಟ್ಲಾಗ. ಸೊ ನಾವು ಇಲ್ಲೇ ಬರಬೇಕಿತ್ತು ನೆನ್ನೆ, ಇಲ್ಲ ಅಲ್ಲೇ ಮಗ್ಲದಂತ ತಿಂದ್ವಿ. ಇಲ್ಲೇ ಸ್ಕೂಲ್ ಇದೆ, ಇಲ್ಲೇ ಹೋಟ್ಲಿದೆ. ಸೊ ನಾವೆಲ್ಲ ತಿಂದು ಆಯಿತು. ಟೀ ಸಂಬಂಧ ವೇಟಿಂಗು. ನಮ್ಮ ಹುಡುಗರು ಅಲ್ಲಿ ಮಟ್ಟ ಫೋಟೋ ಶೂಟ್ ನಡ್ಸ್ಯಾರ ನೋಡಿ. ಶಂಕರಣ್ಣ, ಏ ಶಂಕರಣ್ಣ, ಏಯ್ ಇಲ್ಲಿ ನೋಡ್ರಿ, ಇಲ್ಲೊಬ್ಬ ಬ್ರದರ ಶಂಕರಣ್ಣ ಅಂತ, ಅವರು ಒಂದು ಯೂಟ್ಯೂಬ್ ಚಾನಲ್ ಐತಿ, ಸಬ್ಸ್ಕ್ರೈಬ್ ಮಾಡ್ರಿ. ಏನೇ ಕೊಟ್ಟರು ತಿನ್ನಲ್ಲ ತಿನ್ನ ಅಂತಾರ, ಆಮೇಲೆ ಕೊಟ್ಟರು ಬಾರಿಸ್ತಾರ. ನಿನ್ನೆ ಮೀನಾ ತಿನ್ನಂದ್ವಿ, ಏ ಒಲ್ಲಪ್ಪ ಒಲ್ಲಪ್ಪ ಅಂದರು. ಆಮೇಲೆ ಎರಡೆರಡು ಪೀಸ್ ಬಾರಿಸಿದ್ರು. ಅದಕ್ಕಿಂತ ಮುಂಚೆ ಚಿಕನ್ ಪಾರ್ಟಿ ಇತ್ತು, ಅಲ್ಲಿ ಚಿಕನ್ ತಿನ್ನಂದ್ರೆ ಒಲ್ಲೆಲ್ಲ ಅಂದರು. ಆದರೂ ಅವತ್ತು ಫುಲ್ ಬಾರ್ಸಿರಿ 2 ತಾಸು. ಅಟ್ ಬಾರ್ಸಕ್ಕೆ ಭಾಳ ಫೇಮಸ್ಸು.
ಗುಂಪಿನ್ಯಾಗ ಗೋವಿಂದ ಅನ್ಬೇಕು ಎಲ್ಲ ಟೈಮ್, ಇಲ್ಲ ಅಂದ್ರೆ ಬೈಕ್ ಅಂತಾರ ಜನ ಅದಕ್ಕೆ.
You had breakfast? You had already? Going now? ಹಾಂ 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 ಹಾಂ. See, we have a boys from Kerala. ಹಾಂ,
Yeah.
so how is the place?
Yeah, it's very beautiful, man.
Beautiful, right?
Yeah, it's recommended for everyone.
So he is very famous in Kerala, it seems. So he's having his own Instagram account and he do a lot of reels. Okay, please follow him. <laughs>
Yeah, Clement M. George.
Okay, thank you, thank you. Okay sir, bye bye bye. Sir, thank you sir. ನೋಡಿ ಟೀ ಬಂತು. ಚಾಯ್ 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 ಚಾಯ್. ನೀರು ನಂದಲ್ಲ ಅದು.
ಏನಂತ ಬಂದ.
ಹಾಂ ತಗೋರು ಚೇಸ್. ಬಟ್ ಚಳಿ ಬಿಡಬೇಡ್ರಿ ಅದ್ರದ್ದು ಚೇಸ್ ಮಾಡೋದು. ಹಾಂ, ಹುಟ್ರು ಉಣ ಸುಟ್ರು ಹೋಗಲ್ಲ ಅಲ್ಲ. ನೋಡಿ ಬಾಯ್ಸ್, ಇವ್ ನೋಡಿ ಎಲ್ಲೋದ್ರು ಚೇಸ್ ಮಾಡೋದನ್ನ ಮಾತ್ರ ಮರೆಯಲ್ಲ.
ಇದು ಪಾರ್ಟಿ ಟೈಮ್ ಅಲ್ಲ, ಅದಕ್ಕೆ.
ನೋಡಿ ಪಾರ್ಟಿ ಟೈಮ್. ಸೊ ಅದಕ್ಕೆ ನಾವು ಹೆಸರಿಟ್ಟಿವಿ ಚೇಸ್ ಚೇಸ್ ಶಂಕರಪಣ.
ಊರಾಗ ಮನೆಗಿದ್ದ ಬೇರೆ.
ಹಾಂ, ಕರೆಕ್ಟ್ ಸರ್, thank you. ನೋಡಿ ಪಾಪ ಶುಗರ್ ಚೆನ್ನಾಗಿದೆ ಅಂತ ಬಂದು ಕೇಳಿದ್ರು.
शुगर ज़्यादा हो गया तो क्या करेगा?
ಕುಚ್ ನೈ, ದೂದ್ ಡಾಲೇಗ ಥೋಡಾ ಕಮ್ಮಿ ಹೋಗೈತೋ ಶುಗರ್ ಡಾಲೇಗ, that's it.
ये चाय जैसा है। सुबह का उधर थोड़ा थोड़ा फ्लेवर था, चाय का फ्लेवर था उधर ಅಲ್ಲ. ಇದು ಟೀ ಥರ ಇದೆ, ಚೆನ್ನಾಗಿದೆ. ಬೆಳಗ್ಗೆ ಕುಡ್ದಿದ್ದು ನಾವು ಒಳ್ಳೆ. ಸೊ ಖುಷಿ ಆಯಿತು ಗುರು, ಇಲ್ಲಿ ಬಂದು ಬ್ರೇಕ್ಫಾಸ್ಟ್ ಮಾಡಿದ್ವಿ, ಟೀ ಕುಡಿದ್ವಿ, ಇಡ್ಲಿ ತಿಂದ್ವಿ, ಪೊಂಗಲ್ ತಿಂದ್ವಿ, ಬೋಂಡಾ ತಿಂದ್ವಿ, ಅಂದರೆ ಬಜ್ಜಿ ತಿಂದ್ವಿ. Nice place. ನೀವೇನಾದ್ರು ಮೇಘಮಲೆ ಬರಂಗಿತ್ರ ನೋಡ್ರಿ, ಅದೇ ಪಂಚಾಯತ್ ಹೋಟೆಲು, ಫುಲ್ ವ್ಯೂ ಬರುತ್ತೆ. ಅಲ್ಲೊಂದು ಹೋಟ್ಲ್ ಐತಿ, ಅದು ಓಕೆ ಓಕೆ ಓಕೆ. ಮಧ್ಯಾಹ್ನ ನೀವು ಅನ್ಲಿಮಿಟೆಡ್ ಮೀಲ್ ಸಿಗುತ್ತೆ, ತಿನ್ಬೋದು. ಇಲ್ಲಿಂದ ಬಂದರೆ ನಿಮ್ಗೆ ವಿಶೇಷವಾಗಿ ಚಿಕನ್ ಗಿಕನು ಎಲ್ಲ ಮಸ್ತ್ ಮಾಡ್ತಾರೆ. ಬ್ರೇಕ್ಫಾಸ್ಟ್ ತಿಂದ್ವಿ, ಭಾಳ ಚಂದ ಇತ್ತು. It was awesome. Okay, tasty ಆಗಿತ್ತು, ಸಾಂಬಾರು ಗಿಂಬಾರು ಗಟ್ಟಿಯಾಗಿತ್ತು, ಎರಡೆರಡು ಚಟ್ನಿ ಕೊಟ್ಟರು. ಓಕೆ, ವಿಡಿಯೋ ಮುಗಿಸೋ ಸಮಯ. ಇದೇ ಥರ ನಮ್ಮ HUNGRY Sound support ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ವೀಡಿಯೋ ಒಂದಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಎಪಿಸೋಡ್ ಸಿಗೋಣ. ಅಲ್ಲಿವರೆಗೂ take care, bye bye, see you.